ಈ ಬಾರಿಯ ಯುಗಾದಿ ಹಬ್ಬಕ್ಕೆ ಮೈಸೂರಿನಾದ್ಯಂತ ಸಂಭ್ರಮ ಸಡಗರ ಮನೆ ಮಾಡಿರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳನ್ನು ನಡೆಸಲಿಕ್ಕೆ ಜನ ಭರದಿಂದ ಏನು ಮೈಸೂರಿನ ದೇವರಾಜ ಮಾರುಕಟ್ಟೆಗೆ ಬರ್ತಾ ಇರತಕ್ಕಂಥದ್ದು. ಮಾರುಕಟ್ಟೆಯ ಪೂರ ಜನ ತುಂಬಿ ತುಳುಕ್ತಾ ಇರತಕ್ಕಂಥದ್ದು.
ಎಲ್ಲ ಕಡೆನೂ ತುಂಬ ಜನಗಳಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಹೊಸ ವರ್ಷ, ನ್ಯೂ ಇಯರು, ನಮಗೆ ಹಿಂದೂ ಧರ್ಮಕ್ಕೆ ಇದೇ ಮೊದಲನೇ ಹಬ್ಬ. ರೇಟ್ಗಳು ಅಂತಂದರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಎಲ್ಲ ತೊಗೊಂಡು ಗಣೇಶ ಹಬ್ಬಕ್ಕೆಲ್ಲ ಮಾಡ್ತೀವಲ್ಲ, ಅಷ್ಟೊಂದು ರೇಟ್ ಇಲ್ಲ.
ಯುಗ ಯುಗಾನೇ ಕಳೆದರೂ ಯುಗಾದಿ ಮರಳಿ ಬರ್ತಿದೆ. ಈ ಬಾರಿಯ ಯುಗಾದಿ ಹಬ್ಬಕ್ಕೆ ಮೈಸೂರಿನಾದ್ಯಂತ ಸಂಭ್ರಮ ಸಡಗರ ಮನೆ ಮಾಡಿರ್ತಕ್ಕಂಥದ್ದು. ನಾನಿವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನ ಹೃದಯ ಭಾಗವಾಗಿರುವಂಥ ದೇವರಾಜ ಮಾರುಕಟ್ಟೆಯಲ್ಲಿದ್ದಾನೆ. ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೇನೆ. ವ್ಯಾಪಾರ ವಹಿವಾಟುಗಳನ್ನು ನಡೆಸಲಿಕ್ಕೆ ಜನ ಭರದಿಂದ ಏನು ಮೈಸೂರಿನ ದೇವರಾಜ ಮಾರುಕಟ್ಟೆಗೆ ಬರ್ತಾ ಇರತಕ್ಕಂಥದ್ದು. ಏನು ಹೂವು, ಹಣ್ಣು, ತರಕಾರಿಗಳನ್ನು ಕೊಳ್ಳಿಕ್ಕಾಗಿ ಬೇರೆ ಬೇರೆ ಊರುಗಳಿಂದ, ಅಂದರೆ ಗ್ರಾಮೀಣ ಭಾಗದಿಂದ ಹೆಚ್ಚು ಗ್ರಾಮಸ್ಥರು ಬರ್ತಾ ಇರತಕ್ಕಂಥದ್ದು ಈ ಒಂದು ದೇವರಾಜ ಮಾರುಕಟ್ಟೆಗೆ. ಪ್ರತಿ ವರ್ಷವೂ ಕೂಡ ಯುಗಾದಿ ಹಬ್ಬ ಅಂತ ಹೇಳಿದ್ರೆ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ತಮ್ಮ ತಮ್ಮ ತವರು ಮನೆಗೆ ಹೆಣ್ಣು ಮಕ್ಕಳು ಬಂದು ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಮದುವೆಯಾದ ಹೊಸ ಜೋಡಿಗಳಿಗೆ ಒಬ್ಬಟ್ಟಿನ ಹೂರಣವನ್ನು ತಿನ್ನಿಸುವಂಥ ವಿಶೇಷ ಹಬ್ಬ ಇದು ಅಂತ ಹೇಳಲಾಗುತ್ತೆ. ಈ ಒಂದು ಹಬ್ಬಕ್ಕೆ ವಿಶೇಷವಾಗಿ ಗ್ರಾಮೀಣ ಭಾಗದ ಜನರು ಹೆಚ್ಚಾಗಿ ಈ ಹಬ್ಬವನ್ನು ಆಚರಣೆ ಮಾಡೋದನ್ನು ನಾವು ಗಮನಿಸ್ತೀವಿ. ಅದೇ ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಹಬ್ಬ ಇದಾಗಿರೋದ್ರಿಂದ ಹೆಚ್ಚು ಹೆಣ್ಣು ಮಕ್ಕಳು ವ್ಯಾಪಾರ ವಹಿವಾಟುಗಳನ್ನು ನಡೆಸೋದಕ್ಕೆ ಬರ್ತಾ ಇದ್ದಾರೆ. ಕುಟುಂಬಸ್ಥರೆಲ್ಲ ಸೇರಿ ಆಚರಣೆ ಮಾಡುವಂಥ ವಿಶೇಷವಾದ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷದ ಬಣ್ಣವನ್ನು, ಅಂದರೆ ಹೊಸ ರೀತಿಯಾದಂಥ ನವಯುಗಕ್ಕೆ, ಅಂದರೆ ಈ ಬಾರಿಯ ಹೊಸ ಯುಗಕ್ಕೆ ಕಾಲಿಡ್ತಾ ಇದೀವಿ ಅನ್ನೋ ನಿಟ್ಟಿನಲ್ಲಿ ತಮ್ಮ ಆಶಯವನ್ನು ವ್ಯಕ್ತಪಡಿಸತಕ್ಕಂಥ ವಿಶೇಷವಾದ ಹಬ್ಬ ಈ ಯುಗಾದಿ ಹಬ್ಬ ಅಂತ ಹೇಳಲಾಗುತ್ತೆ. ಈ ಹಬ್ಬದಲ್ಲಿ ವಿಶೇಷವಾಗಿ ಬಣ್ಣವನ್ನು ಒಬ್ಬರಿಗೊಬ್ಬರು ಹಾಕೋದು, ನೀರನ್ನು ಹಾಕೋದು, ಈ ರೀತಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಧಾರ್ಮಿಕವಾಗಿ ಆಚರಣೆ ಮಾಡ್ತಾರೆ. ದೇವರಿಗೆ ಪೂಜೆ ನೈವೇದ್ಯ ಇಡುವ ಮೂಲಕ ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಈ ಹಬ್ಬಕ್ಕೆ ವ್ಯಾಪಾರ ವಹಿವಾಟುಗಳನ್ನು ನಡೆಸಲಿಕ್ಕಾಗಿಯೇ ಕಳೆದ 2-3 ದಿನಗಳಿಂದ ದೇವರಾಜ ಮಾರುಕಟ್ಟೆಗೆ ವ್ಯಾಪಾರ ಮಾಡಲಿಕ್ಕಾಗಿ ವ್ಯಾಪಾರಸ್ಥರು ಲಗ್ಗೆ ಇಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದೆಡೆ ಗಮನಿಸ್ಬೋದು, ಪಾರ್ಕಿಂಗಿಗೂ ಕೂಡ ಸ್ಥಳ ಇಲ್ಲದೆ ಇರೋ ನಿಟ್ಟಿನಲ್ಲಿ ವೆಹಿಕಲ್ಗಳು ಓಡಾಡ್ತಾ ಇರತಕ್ಕಂಥದ್ದು. ಇನ್ನು ಜನ ಎಲ್ಲರೂ ಕೂಡ ಇನ್ನೊಂದೇ ದಿನ ಬಾಕಿ ಇರೋದ್ರಿಂದ, ಅಂದರೆ ಇದು ಕಡೆಯ ದಿನ ಆಗಿರೋದ್ರಿಂದ ನಾಳೆ ಹಬ್ಬ ಇರುವ ಹಿನ್ನೆಲೆಯಲ್ಲಿ ಇವತ್ತೇ ಎಲ್ಲ ರೀತಿಯಾದಂತಹ ವ್ಯಾಪಾರವನ್ನು ಮುಗಿಸೋದಿಕ್ಕೆ ಬರ್ತಾ ಇರತಕ್ಕಂಥದ್ದು ದೇವರಾಜ ಮಾರುಕಟ್ಟೆಗೆ. ಇನ್ನು ದೇವರಾಜ ಮಾರುಕಟ್ಟೆಯಲ್ಲಿ ಎಲ್ಲ ರೀತಿಯಾದ ಪದಾರ್ಥಗಳು ಸಿಗುವ ಹಿನ್ನೆಲೆಯಲ್ಲಿ, ಅಂದರೆ ಹೆಣ್ಣುಮಕ್ಕಳು ಹಾಕುವ ಬಳೆಯಿಂದ ಹಿಡಿದು ಮನೆಗೆ ಹಾಕುವ ತೋರಣದವರೆಗೂ ಕೂಡ ಹಸಿರು ತೋರಣ, ಹಸಿರು ಬಾಳೆ ಎಲೆಯಿಂದ ಹಿಡಿದು ತೆಂಗಿನಕಾಯಿ ವ್ಯಾಪಾರದವರೆಗೂ ಕೂಡ ಎಲ್ಲ ರೀತಿಯಾದ ಪದಾರ್ಥಗಳು ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ದೇವರಿಗೆ ಪೂಜೆ ಮಾಡುವ ಅಗರಬತ್ತಿಯಿಂದ ಹಿಡಿದು ಕರ್ಪೂರದವರೆಗೂ ಕೂಡ ಎಲ್ಲ ಪೂಜಾ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಬಾಳೆಹಣ್ಣಿನಿಂದ ಹಿಡಿದು ತರಕಾರಿಯವರೆಗೂ ಕೂಡ ಒಂದು ಕಡೆ ಇಲ್ಲಿ ವ್ಯಾಪಾರ ಮಾಡಬಹುದಾಗಿದೆ. ಆ ನಿಟ್ಟಿನಲ್ಲೇ ಬೇರೆ ಬೇರೆ ಗ್ರಾಮಾಂತರ ಭಾಗಗಳಿಂದ ಇಲ್ಲಿ ವ್ಯಾಪಾರ ನಡೆಸಲಿಕ್ಕಾಗಿ ಅನೇಕ ಜನರು ಇಲ್ಲಿ ಕಾಲಿಡೋದನ್ನು ಕೂಡ ನಾವು ಗಮನಿಸ್ತೀವಿ. ಅದೇನೇ ಇರಲಿ, ಈ ಬಾರಿಯ ಯುಗಾದಿ ಹಬ್ಬಕ್ಕೆ ಮಾರುಕಟ್ಟೆಯ ಪೂರ ಜನ ತುಂಬಿ ತುಳುಕ್ತಾ ಇರತಕ್ಕಂಥದ್ದು. ಇನ್ನೊಂದು ದಿನ ಇರುವ ಬಾಕಿ ಇನ್ನಿರುವ ಹಿನ್ನೆಲೆಯಲ್ಲಿ ಈ ದಿನ ಏನು ವ್ಯಾಪಾರಸ್ಥರು ಜೋರಾಗಿ ಮಾರುಕಟ್ಟೆಗೆ ಸೇರಿರತಕ್ಕಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಲು ಮುಂದಾಗಿರತಕ್ಕಂಥದ್ದು. ಬಡವರೇ ಇರಲಿ, ಶ್ರೀಮಂತರೇ ಇರಲಿ, ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಒಂದು ದಿನ ಬದಿಗಿಟ್ಟು ವಿಶೇಷವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಒಂದು ಹಬ್ಬವನ್ನು ಹೊಸ ವರ್ಷದಂತೆ ಆಚರಣೆ ಮಾಡೋದು ಹಿಂದೂ ಧಾರ್ಮಿಕ ಹಬ್ಬಗಳಲ್ಲಿ ಇದೊಂದಾಗಿರೋದ್ರಿಂದ ಎಲ್ಲ ಕುಟುಂಬಸ್ಥರೆಲ್ಲ ಸೇರಿ ವಿಶೇಷವಾಗಿ ಆಚರಣೆ ಮಾಡುವ ಹಬ್ಬ ಇದಾಗಿದ್ದು, ದೇವರಾಜ ಮಾರುಕಟ್ಟೆಗೆ ಈಗಾಗಲೇ ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಲಗ್ಗೆ ಇಟ್ಟಿರ್ತಕ್ಕಂಥದ್ದು. ನಾಳೆ ಬರುವ ಹಬ್ಬಕ್ಕೆ ವ್ಯಾಪಾರ ವಹಿವಾಟುಗಳನ್ನು ನಡೆಸಿ ವಸ್ತುಗಳನ್ನು ಖರೀದಿ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru. ನಾಳೆ ಹಬ್ಬ ಇದೆ, ವ್ಯಾಪಾರ ಹೇಗೆ ನಡೀತಾ ಇದೆ ಅಂತ ಮೇಡಮ್?
ಹೌದು, ಎಲ್ಲ ಕಡೆನೂ ತುಂಬ ಜನಗಳಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಯಾಕೆಂದರೆ ನಾಳೆ ಹೊಸ ವರ್ಷ, ನ್ಯೂ ಇಯರು, ನಮಗೆ ಹಿಂದೂ ಧರ್ಮಕ್ಕೆ ಇದೇ ಮೊದಲನೇ ಹಬ್ಬ. ಹಾಗಾಗಿ ಎಷ್ಟೇ ಖರೀದಿ ಇದು ನಾವು ಖರೀದಿ ಮಾಡಲೇಬೇಕು. ಎಷ್ಟೇ ದುಡ್ಡಿದ್ರು, ಎಷ್ಟೇ ಬೆಲೆ ಇದ್ರೂ ನಾವು ಖರೀದಿ ಮಾಡಲೇಬೇಕು, ಖರೀದಿ ಮಾಡೇ ಮಾಡ್ತೀವಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೂ ನಾವು ತರಕಾರಿಗಳು, ಹೂಗಳು, ವೀಳ್ಯದೆಲೆ ಎಲ್ಲನೂ ತೊಗೊಂಡಿದ್ದೀವಿ.
ಈಗ ರೇಟ್ಗಳು ಹೇಗಿದೆ ಅಂತ ರೇಟ್?
ಅಂದರೆ ತುಂಬ ಮೀಡಿಯಮ್ ಆಗಿದೆ, ಅಷ್ಟೊಂದೆಲ್ಲ ಜಾಸ್ತಿ ಏನಿಲ್ಲ. ಆದ್ರೂ ನಾವು ರೇಟ್ಗಳು ಅಂತಂದರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಎಲ್ಲ ತೊಗೊಂಡು ಗಣೇಶ ಹಬ್ಬಕ್ಕೆಲ್ಲ ಮಾಡ್ತೀವಲ್ಲ, ಅಷ್ಟೊಂದು ರೇಟ್ ಇಲ್ಲ. ಹೂಗಳೂ ಅಷ್ಟೇ 100, 150 ಇಷ್ಟೇ ಇದೆ, ತುಂಬ ಜಾಸ್ತಿನೂ ಇಲ್ಲ. ತೊಗೋಬೋದು, ಯಾಕೆಂದರೆ ನಾವು ತೊಗೊಳ್ಳೇಬೇಕು. ಎಷ್ಟೇ ಇದ್ರೂ ನಾವು ಸ್ವಲ್ಪನಾದರೂ ನಾವು ತೊಗೊಂಡು ಮಾಡಲೇಬೇಕು, ಯಾಕೆಂದರೆ ಇದು ನಮ್ಮ ಧರ್ಮ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಶೋಭಾ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Thank you.
ನಾಳೆ ಹಬ್ಬ ಇದೆ, ಫುಲ್ ಎಲ್ಲ ಕಡೆ ವ್ಯಾಪಾರ ಜೋರಾಗಿ ನಡೀತಾ ಇದೆ. ನಿಮ್ಮ ವ್ಯಾಪಾರ ಹೇಗಿದೆ ಮೇಡಮ್?
ಹೌದು, ಎಲ್ಲ ಒಂದೇ ರೇಟ್ ಇರುತ್ತೆ. ಅದರಿಂದ ಮಾಡಲೇಬೇಕಲ್ವ, ಹಬ್ಬ ಮಾಡಲೇಬೇಕು. ಇದು ಯುಗಾದಿ ಹಬ್ಬ ಮಾಡಲೇಬೇಕು. ಎಷ್ಟೇ ಬೆಲೆ ಜಾಸ್ತಿ ಇದ್ದರೂ ಮಾಡಲೇಬೇಕಲ್ವೇ
ಈಗ ಹೂವು ಹಣ್ಣು ತರಕಾರಿ ಬೆಲೆಗಳೆಲ್ಲ ಡಬಲ್ ಆಗಿದೆ ಅಂತ ಕೇಳ್ಪಟ್ವಿ.
ಇದು. ಹೌದು, ಆದರೂ ಅತಿ ಹೌದು ಹೌದು, ಮಾಡಲೇಬೇಕು, ತಗೊಳ್ಳೇಬೇಕಲ್ವ.
800 1000 ಗಟ್ಟಲೆ ಹೋಗಿದೆ ಕೆಜಿ ಹೂಗಳ ರೇಟು. ಅದೇ
ಹೂವಿಗೆ ಎಷ್ಟೇ ರೇಟು ಬೆಲೆ ಜಾಸ್ತಿ ಇದ್ದರೂ ಹಬ್ಬ ಮಾಡಲೇಬೇಕು. ಈ ಹಬ್ಬ ಮಾಡಲೇಬೇಕಲ್ವ. ವರ್ಷಕ್ಕೊಂದ್ಸರಿ ಯುಗಾದಿ ಹಬ್ಬ ಬರ್ತದೆ, ಮಾಡಲೇಬೇಕು. ರೈಟ್ ಜಾಸ್ತಿ ಇದ್ದರೂ ಮಾಡಲೇಬೇಕು. ಹೌದು, ಮಾಡಲೇಬೇಕು ಸರ್. ಆಯ್ತು.
ಸರ್, ಈಗ ರೇಟ್ ಎಲ್ಲ ಜಾಸ್ತಿ ಇದೆ, ನೀವು ಖರೀದಿ ಮಾಡ್ಬೇಕಾದ್ರೆ ಹೇಗ್ ನಡೀತಾ ಇದೆ ಇದೆಲ್ಲ
ಹೇಗೆ ನಡೀತಿದೆ ಮಾಡಲೇಬೇಕಲ್ಲ. ಉಗಾದಿ ಹೊಸ ವರ್ಷ, ಹೊಸ ಹಬ್ಬ ಅಲ್ವಾ ನಮಗಿದು? ಹಂಗೇಳಿ ಹೊಸ ಹಬ್ಬ ಅಲ್ವ ಇದು, ಮಾಡಲೇಬೇಕು ಅಲ್ವಾ?
ಹೇಳಿ ಹೇಳಿ.
ಏನು ಹೆಚ್ಚು ಕಡಿಮೆ ಮಾಡಿ ತಗೊಂಡೇ ಹೋಗ್ಬೇಕು, ಹಬ್ಬ ಮಾಡಲೇಬೇಕು ನಾವು. ಅದಕ್ಕೆ ಎಲ್ಲ ಖರೀದಿ ಮಾಡಿದ್ದೀವಿ.
ವರ್ಷಕ್ಕೆ ಬರೋ ಒಂದ್ ಹಬ್ಬ ಹೊಸ ಹಬ್ಬ ಆಗಿರೋದ್ರಿಂದ
ತರಕಾರಿ ಸ್ವಲ್ಪ ಕಡಿಮೆ ಬಿಟ್ಟರೆ ಎಲ್ಲ ರೇಟ್ ಜಾಸ್ತಿ, ಬಾಳೆಹಣ್ಣು ಹೂವು ಎಲ್ಲ ರೇಟ್ ಜಾಸ್ತಿ, ಎಲ್ಲ ಮಾಡಲೇಬೇಕಲ್ಲ, ಮಾಡಿ ತಗೊಂಡಿದ್ದೀವಿ ಎಲ್ಲ ಸರ್.
ನೀವು ವ್ಯಾಪಾರ ಜೋರಾಗೆ ಮಾಡ್ತೀರಿ.
ಹಾಂ, ಮಾಡಿದ್ದೀವಿ, ವ್ಯಾಪಾರ ಎಲ್ಲ ನಾವು ಜೋರ ಮಾಡಿದ್ದೀವಿ.
ಹಲೋ, ಎಲ್ಲಿ ವಿಡಿಯೋ ತೆಗಿತಾ ಈ ಕಡೆ? ಎಲ್ಲಿ ಈ ಕಡೆ? ನೀವು ಎಲ್ಲಿದ್ದೀರಾ?
1200 ಮಲೆ 1200 ಮಲೆ 1200 ಮಲೆ 1200 ಮಲೆ 1200 ಮಲೆ 1200 ಮಲೆ 1200. 150 1200 ರೂಪಾಯಿ 1200 ರೂಪಾಯಿ ಮಳಿಗೆ 1200.
ಸಹಸ್ರಾರು ಜನರು ಬಂದು ಹಬ್ಬದ ವಸ್ತುಗಳ ಖರೀದಿ.